Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಯಾವುದೇ ಒಂದು ಟೈಮಲ್ಲೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಲೊಕೇಶನ್ನೇ ನನಗೆ ಸೂಟಬಲ್ ಆಗೋದು, ಯಾಕಂದರೆ ಇಲ್ಲಿ ಲೈಟ್ ಫೋಕಸ್ಸು ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಇಲ್ಲಿ ನಿಂತ್ಕೊಂಡೆ ವೀಡಿಯೋ ಮಾಡೋಂಥದ್ದು. ದಯವಿಟ್ಟು ಯಾರು ಏನು ಅಂದ್ಕೊಳ್ಳೋಕೆ ಹೋಗ್ಬಿಡಿ. ನನ್ನ ಮನೆ ಒಂದು ಏನಿದೆಯಲ್ಲ, ಇದು ದೊಡ್ಡದಾಗಿಲ್ಲ, ಚಿಕ್ಕ ಪುಟ್ಟ ಮನೆ. ಹಾಗಾಗಿ ನಾನಿರೋ ಒಂದು ಜಾಗದಲ್ಲೇ ನಾನು ಈ ರೀತಿನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಫ್ರೆಂಡ್ಸ್, ಇದು ಒಂದು ನ್ಯೂ ವ್ಲಾಗ್ ಆಗ ನ್ಯೂ ವ್ಲಾಗ್ ಆಗಿದೆ. ಬನ್ನಿ, ಇವತ್ತಿನ ಒಂದು ರೆಸಿಪಿ ಅಥವಾ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅಂತ ನನಗೂ ಕೂಡ ಖಂಡಿತ ಗೊತ್ತಿಲ್ಲ. ಹೇಗೆ ಹೋಗುತ್ತೆ, ಏನು ಎತ್ತ ಅನ್ನೋದು ನನಗೂ ಏನು ಐಡಿಯಾನೂ ಇಲ್ಲ, ಪ್ಲ್ಯಾನ್ ಇಲ್ಲ. ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ, ಇಂಟ್ರೊಡಕ್ಷನ್ ಅಂತೂ ಖಂಡಿತ ಕೊಟ್ಟಿದ್ದೀನಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಬನ್ನಿ ನೋಡುವ ಇವತ್ತಿನ ಒಂದು ರೆಸಿಪಿ ಏನು ಮಾಡ್ತೀನಿ, ಇವತ್ತಿನ ಅಡುಗೆ ಏನು ಮಾಡ್ತೀನಿ, ಅಥವಾ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನನ್ನ ಕೈಲಿ ಎಷ್ಟಾಗುತ್ತಷ್ಟು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಖಂಡಿತ ಬನ್ನಿ. Once again welcome back to new vlog.
Friends, ನಿಮಗೆ ಗೊತ್ತಾ, ಈ ಒಂದು ಸೌತೆಕಾಯಿಂದನೂ ಕೂಡ ನಾವು ಒಂದು ರೆಸಿಪಿ ಮಾಡ್ಬೋದು. ಬರೀ ನಾವು ಕೋಸಂಬರಿ ಅಷ್ಟೇ ಮಾಡೋದಲ್ಲ, ಪಲ್ಯನೂ ಕೂಡ ಮಾಡ್ಬೋದು. ಈವನ್ ಹೇಳಬೇಕು ಅಂದರೆ ನಾನು ಕೂಡ ಪಲ್ಯ ಮಾಡ್ತೀನಿ. ಬಟ್ ಆದರೆ ಒಂದು ರೆಸಿಪಿ ಅಂದರೆ ಒಂದು ದೋಸೆ ಮಾಡ್ಬೋದು. ಅದರಿಂದ ಮಕ್ಕಳು ಕ್ರಿಸ್ಪಿಯಾಗಿರೋಂಥ ದೋಸೆನ ಎಷ್ಟು ಆನಂದದಿಂದ ತಿಂತಾರೆ ಅನ್ನೋದನ್ನು ನೀವು ಮಾಡಿ ನೋಡಿ, ಒಮ್ಮೆ ಕೋ ಮಕ್ಕಳಿಗೆ ತಿನ್ನಿಸಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ದೋಸೆ, ಈ ಒಂದು ಕ್ರಿಸ್ಪಿನೆಸ್ ದೋಸೆನೂ ಕೂಡ ನಾವು ಮಾಡ್ಬೋದು. ಹೇಗೆ ಅಂತಂದರೆ ನೋಡಿ, ನಾನಿವಾಗ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ನಾವು ಎಷ್ಟು ಜನ ಇರ್ತೀವಿ ಅದ್ರ ಮೇಲೆ ನಾವು ಕ್ವಾಂಟಿಟಿ ಮೇಲೆ ತೊಗೋಬೇಕಾಗುತ್ತೆ. ನಾನು ಈ ಒಂದು ದೋಸೆಯಲ್ಲಿ ಫಸ್ಟ್ ಅರ್ಧನ ನಾನು ಯೂಸ್ ಮಾಡ್ಕೊತೀನಿ. ನೆಕ್ಸ್ಟ್ ಇನ್ನು ಅರ್ಧ ಯಾವ ಥರ ಬರುತ್ತೆ ಅನ್ನೋದನ್ನು ನೋಡಿ ಬೇಕು ಅಂತಂದರೆ ಮಾಡೋದು ಅಂತೇಳಿ ಇನ್ನು ಅರ್ಧ ಅಷ್ಟೇ ನಾನು ಎತ್ತಿಟ್ಕೊಂಡಿದ್ದಂಥದ್ದು. ಫ್ರೆಂಡ್ಸ್, ಇವಾಗ ಈ ಒಂದು ಸೌತೆಕಾಯಿನ ನಾನು ಇವಾಗ ಚೆನ್ನಾಗಿ ತುರ್ಕೋಬೇಕಾಗುತ್ತೆ. ಮೇಲಿನ ಒಂದು ಸಿಪ್ಪೆನೆಲ್ಲ ತೆಗೆದು ತುರ್ಕೋಬೇಕಾಗುತ್ತೆ. ನಾನು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ ಈ ಒಂದು ಸಿಪ್ಪೆನ ಸಮೇತನೂ ಹಾಕಿರೋ ಅಂಥದ್ದು. ಬಟ್ ಅದನ್ನು ನಾನು ಯಾಕೋ ಇಷ್ಟ ಆಗಲಿಲ್ಲ ನನಗೆ. ಈ ಒಂದು ಸಿಪ್ಪೆನ ಹಾಕಿ ನಾನು ಮಾಡೋವಂಥದ್ದು ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಅದನ್ನು ನಾನು ಯಾವತ್ತೂ ಸಿಪ್ಪೆನ ತೆಗ್ದೇ ನಾವು ಸೌತೆಕಾಯಿ ಚಿಕನ್ಗೆ ಆಗಲಿ ಮಟನ್ಗೆ ಆಗಲಿ ಕೊಡುವಾಗ ತಿನ್ನುವಾಗ ಕೂಡ ನಾನು ತೆಗೆದು ಅಭ್ಯಾಸ ಈ ಒಂದು ಸಿಪ್ಪೆನ. ಹಾಗಾಗಿ ಈಗಲೂ ಕೂಡ ನಾನು ಅದನ್ನು ಸಿಪ್ಪೆನೆಲ್ಲ ತೆಗ್ದ ತೆಗ್ದಿದ್ದೀನಿ. ಇವಾಗ ಈ ಕಡೆ ಒಂದು ಗೆಡ್ಡೆಕೋಸನ್ನು ಕೂಡ ಅದಕ್ಕೆ ಈ ಒಂದು ದೋಸೆಗೆ, ಸೌತೆಕಾಯಿ ದೋಸೆಗೆ ಈ ಒಂದು ಪಲ್ಯ ಬೇಕಲ್ವ, ಅದಕ್ಕೋಸ್ಕರ ನಾನು ಗೆಡ್ಡೆಕೋಸಿನ ಒಂದು ಸಿಪ್ಪೆನ ಅದನ್ನು ಕೂಡ ತೆಗೆದು ಗೆಡ್ಡೆಕೋಸಿನ ಒಂದು ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಅರ್ಧ ಮಾಡುವಂಥದ್ದು, ನೆಕ್ಸ್ಟು ಬೇಕು ಅಂದರೆ, ಯಾಕಂದರೆ ನೈಟ್ ಅಡುಗೆ ಮಾಡ್ತಿರೋದ್ರಿಂದ ಆಶಾ ಒಂದೊಂದು ಸಲ ತಿಂತಾಳೆ, ಒಂದೊಂದು ಸಲ ನನಗೆ ಬೇಡ ಅಂತ ಬಿಟ್ಬಿಟ್ಟು ಅನ್ನನೇ ತಿಂತಾಳೆ, ಇಲ್ಲ ಅಂದರೆ ಅದನ್ನು ಊಟ ಮಾಡೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿಲ್ಲ. ಫಸ್ಟ್ ಇಷ್ಟು ಮಾಡಿದೆ, ಬೇಕು ಅನ್ಸಿದ್ರೆ ಮತ್ತೆ ಎಷ್ಟೊತ್ತು ಅಲ್ವಾ ಅಂತೇಳ್ಬಿಟ್ಟು ನನಗೆ ಸಿಪ್ಪೆಲ್ಲ ತೆಗೆದಿಟ್ಬಿಟ್ಟು ಸೈಡಿಗೆ ಎತ್ತಿಟ್ಟಿರೋಂಥದ್ದು. ಹಾಗಾಗಿ ಇವಾಗ ಒಂದು ಅರ್ಧ ಮಾತ್ರ ನಾನು ಯೂಸ್ ಮಾಡಿಕೊಂಡು ಇವಾಗ ನಾನು ಈ ಒಂದು ಸೌತೆಕಾಯಿ ದೋಸೆನ ಮಾಡ್ತಾ ಇರೋಂಥದ್ದು. ನೋಡಿ, ಈ ರೀತಿ ತುರ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಕೂಡ ತೊಗೊಂಡಿದ್ದೀನಿ, ಒಂದು ಹಸಿರುಕಾಯಿ ತೊಗೊಂಡಿದ್ದೀನಿ, ಒಂದು ಸಣ್ಣ ಮೂರು ಹೆಸರು ಅಂದರೆ ಬೆಳ್ಳುಳ್ಳಿ ತೊಗೊಂಡಿರೋಂಥದ್ದು. ಇಷ್ಟನ್ನು ಕೂಡ ನಾನು ಇವಾಗ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಮಿಕ್ಸಿ ಜೊತೆ ಈಗೇನು ನಾನೆಲ್ಲ ತೊಗೊಂಡಿದ್ದೀನಲ್ವ ಐಟಮ್ಸ್, ಅದ್ರ ಜೊತೆಗೆ ಈ ಒಂದು ಚಿರೋಟಿ ರವೆನ ನಾವು ಯೂಸ್ ಮಾಡಿಕೊಂಡು ಮಾಡೋಂಥದ್ದು ದೋಸೆ. ಯಾವುದೇ ಒಂದು ಅಕ್ಕಿ ಹಿಟ್ಟಾಗಲಿ ಅಥವಾ ಮೈದಾ ಹಿಟ್ಟಾಗಲಿ ನಾನು ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್.
ಇವಾಗ ಈ ಒಂದು ಮಿಕ್ಸಿ ಜಾರ್ಗೆ ನಾನು ತುರಿದಿಟ್ಕೊಂಡಿರೋವಂಥ ಒಂದು ಸೌತೆಕಾಯಿನ ನಾನು ಹಾಕ್ಕೊತಾ ಇರೋಂಥದ್ದು, ಹಾಗೆ ಕೊತ್ತಂಬರಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸ್ರುಗಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೀವು ಬೇಕು ಅಂದರೆ ಶುಂಠಿ ಹಾಕ್ಕೊಳ್ಳಿ. ನನಗೆ ಶುಂಠಿ ಏನು ಇಷ್ಟ ಆಗಲ್ಲ, ಯಾಕಂದರೆ ಈ ಉಪ್ಪು ಖಾರ ಎಲ್ಲ ಒಂದು ಪಲ್ಯದ ಜೊತೆನೇ ಇರುತ್ತೆ, ಅದೇ ಸ್ವಲ್ಪ ಖಾರದ ಒಂದು ಫ್ಲೇವರ್ ಕೊಡ್ತಾ ಇರುತ್ತೆ. ಹಾಗಾಗಿ ಇದಕ್ಕೆ ಶುಂಠಿ ಹಾಕಲಿಕ್ಕೆ ಅಷ್ಟಾಗಿ ಇಷ್ಟ ಆಗಲಿಲ್ಲ, ಯಾಕಂದರೆ ಜಾಸ್ತಿ ಒಂಥರ ಒಗ್ಗೊಗ್ರು ಅಥವಾ ಖಾರ ಖಾರ ಅನಿಸುತ್ತೆ ಅಂತೇಳ್ಬಿಟ್ಟು ನಾನು ಹಸ್ರುಗಾಯಿ ಅಷ್ಟೇ ಹಾಕಿರೋದು. ಅದರಲ್ಲೂ ನಾವು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸಾಕು ಅಂತೇಳಿ ನಾನು ಹಾಕಲಿಲ್ಲ ಶುಂಠಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ರವೆ ಸಮೇತನೂ ಕೂಡ ನಾನು ಚಿರೋಟಿ ರವೆನ ಹಾಕ್ಕೊಂಡಿದ್ನಲ್ಲ, ಅದು ಸಮೇತ ನಾನು ಮಿಕ್ಸಿಗೆ ಹಾಕ್ಕೊಂಡು ಸೌತೆಕಾಯಿ ಎಲ್ಲನೂ ಕೂಡ ಸ್ಮ್ಯಾಶ್ ಆಗಬೇಕು, ಆ ಥರ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಸೌತೆಕಾಯಿನ ನೀವು ಸ್ಲೈಸಸ್ ಮಾಡಿ ಹಾಕ್ಕೊಳ್ಳೋದಕ್ಕಿಂತ ಈ ಥರ ತುರಿದಾಕೊಳ್ಳೋದು ತುಂಬಾ ಬೆಟರ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಮಗೆ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಯಾವ ಒಂದು ಕ್ವಾಂಟಿಟಿಯಲ್ಲಿ ನಾವು ನೀರನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ದೋಸೆಯ ಒಂದು ಹದಕ್ಕೋಸ್ ಹದ ಎಷ್ಟು ಬೇಕಿರುತ್ತಲ್ವ ಅದು ನೋಡಿಕೊಂಡು ನಾವು ನೀರನ್ನ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಸೋಡಾ ಪುಡಿಯನ್ನು ಯಾವುದನ್ನು ಯೂಸ್ ಮಾಡಿಲ್ಲ ಫ್ರೆಂಡ್ಸ್, ಹಾಗೆ ಮಾಡ್ತಾರಂಥದ್ದು ನೋಡಿ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಈ ಒಂದು ಬ್ಯಾಟರ್ ರೆಡಿಯಾಗಿದೆ. ಈ ಒಂದು ಗೆಡ್ಡೆಕೋಸನ್ನ ನಾನು ಇವಾಗ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮು ನಾನು ಈ ಒಂದು ಗೆಡ್ಡೆಕೋಸನ್ನ ಯೂಸ್ ಮಾಡಿ ನಾನು ಪಲ್ಯ ಮಾಡ್ತಾ ಇರೋಂಥದ್ದು. ಇಷ್ಟು ದಿನ ನಾನು ಜಾಸ್ತಿ ಪಲಾವ್ಗೆ ಅಷ್ಟೇ ಯೂಸ್ ಮಾಡ್ತಾಯಿದ್ದೆ ಗೆಡ್ಡೆಕೋಸನ್ನ. ಯಾಕಂದರೆ ಒಂದು ಆ ಗೆಡ್ಡೆಕೋಸು ಕೊಡಿ ಅಂತಂದರೆ ಅವ್ರು ಇಷ್ಟು ದೊಡ್ಡದು ಗೆಡ್ಡೆಕೋಸು ಕೊಟ್ಬಿಟ್ರು ತರಕಾರಿ ತರುವಾಗ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಇದರಿಂದ ಏನಾದರೂ ಒಂದು ಹೊಸ ಡಿಶ್ ಮಾಡ್ಬೋದಲ್ವ ಅಂತೇಳಿ ಒಂದು ಪಲ್ಯ ಮಾಡ್ತಾ ಇರೋಂಥದ್ದು. ಆ ಒಂದು ದೊಡ್ಡ ಕೋಸಲ್ಲಿ ನಮಗಿಬ್ರಿಗೂ ಕೂಡ ಪಲ್ಯ ಇನ್ನೂ ಕೂಡ ಮಿಕ್ತು ಅಂತಲೇ ಹೇಳ್ಬೋದು. ನನಗೆ ಗೆಡ್ಡೆಕೋಸು ಏನಕ್ಕೆ ಬೇಕಾಗಿತ್ತು ಅಂತಂದರೆ ಹೇಳಬೇಕು ಅಂದರೆ ಈ ಒಂದು ಪಲಾವ್ಗೆ ಸೈಡಿಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ನನಗೆ ಗೆಡ್ಡೆಕೋಸು ಬೇಕಾಗಿದ್ದಂಥದ್ದು. ಅವರಿಗೆ ಸೊಣ್ ಸ್ವಲ್ಪ ಸಣ್ಣದಾಕಿ ಅಂತಂದರೆ ಇಷ್ಟು ದೊಡ್ಡದೊಂದು ಗೆಡ್ಡೆಕೋಸನ್ನ ಹಾಕಿದರು. ಅದಕ್ಕೋಸ್ಕರ ನಾನು ಅದು ವೇಸ್ಟ್ ಆಗಬಾರ್ದಂತ ಈ ಒಂದು ಪಲ್ಯನ ಮಾಡ್ತಾ ಇರೋಂಥದ್ದು. ಹಾಗೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಒಂದು ಸ್ಟವ್ ಹಚ್ಚಿ ನಾನು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ ಅದು ಚಿಟಪಟ ಅಂದ ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕಡಲೆಬೇಳೆ, ಹಾಗೆ ಕರಿಬೇವು, ಹಸ್ರುಗಾಯಿ, ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾರಂಥದ್ದು. ಹಾಗೆ ಟೊಮೊಟೊ ತೊಗೊಂಡಿದ್ದೆ ಅಲ್ವಾ, ಇದನ್ನ ಯಾವುದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಪಲ್ಯ ಅಂದರೆ ಅಷ್ಟಾಗಿ ಮಿಕ್ಸಿಗೆ ಹಾಕೋದಕ್ಕಿಂತ ಈ ಥರ ಮಾಡಿದ್ರೇ ಬೆಟರ್ ಅಂತಲೇ ಹೇಳ್ಬೋದು. ಇವಾಗ ನಾನು ಟೊಮೊಟೊ ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ನಾನು ಈ ಒಂದು ಗೆಡ್ಡೆಕೋಸನ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇನ್ನೂ ತುಂಬಾ ಸಣ್ಣದಾಗಿ ಹೆಚ್ಕೋಬೋದು ಫ್ರೆಂಡ್ಸ್. ಇವಾಗ ನಾನು ಈ ಗೆಡ್ಡೆಕೋಸನ್ನ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕಿಬಿಟ್ಟು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಎಲ್ಲದಕ್ಕೂ ಹಿಡಿಯೋ ಥರ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ ಈ ಒಂದು ಎಣ್ಣೆಯಲ್ಲಿ.
ಫ್ರೆಂಡ್ಸ್, ಈ ಕಡೆ ಇನ್ನೊಂದು ಕಡೆ ಸ್ಟವ್ ಹಚ್ಬಿಟ್ಟು ನಾನು ದೋಸೆ ಒಯ್ಲಿಕ್ಕೆ ನಾನು ತವಾನ ಇಟ್ಟಿದ್ದೀನಿ. ಅದು ಆ ಕಡೆ ಸಣ್ಣದಾಗಿ ಉರಿ ಇಟ್ಟು ಹೆಂಚಿಟ್ಟಿದ್ದೀನಲ್ವ, ಅದಕ್ಕೆ ಚೆನ್ನಾಗಿ ಕಾಯ್ಕೊತಾ ಇರುತ್ತೆ. ಈ ಕಡೆ ಸ್ವಲ್ಪ ಇದೆಲ್ಲ ಉಪ್ಪು ಎಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿ ತರಕಾರಿಗೆ ಅಂತೇಳಿ ಬೇಯಿಸ್ತಾ ಇದ್ದೆ ಅಲ್ವಾ. ಇದೆಲ್ಲ ಬೆಂದ್ಕೊಂಡು ಆದ ನಂತರ ಸ್ವಲ್ಪ ಖಾರದ ಪುಡಿ ನೋಡಿಕೊಂಡು ನಾವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತಾಯಿದ್ದೀವಿ ಅದು ನೋಡ್ಕೊಂಡು ನೀವು ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದರಲ್ಲಿರುವಂಥ ಹಸಿ ಹಸಿ ಸ್ಮೆಲ್ಲೆಲ್ಲನೂ ಕೂಡ ಫಸ್ಟ್ ಹೋಗಲಿ. ಆವಾಗ ನಾವು ಕುದಿಸಿದಾಗ ಅಷ್ಟೊತ್ತು ಹೆವಿ ಹೆವಿ ಟೈಮು ನಾವು ಅಂದರೆ ಜಾಸ್ತಿ ಟೈಮು ಕುದಿಸೋಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾನು ನೀರು ಹಾಕೋದಕ್ಕಿಂತ ಮುಂಚೆನೇ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋದಂಗೆ ನಮಗೆ ಗೊತ್ತಾಗುತ್ತಲ್ವ, ಅಡುಗೆ ಮಾಡುವಾಗ ಸ್ಮೆಲ್ಲಲ್ಲಿ ಚೇಂಜಸ್ ಕಾಣುತ್ತೆ. ಹಾಗಾಗಿ ನಾವು ಇವಾಗ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸಾಕು, ಈ ಗೆಡ್ಡೆಕೋಸು ಬೇಯಲಿಕ್ಕೆ ಜಾಸ್ತಿ ಹೆವಿ ನೀರೇನು ತೊಗೊಳ್ಳಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಗೆಡ್ಡೆಕೋಸಲ್ಲೇ ಸ್ವಲ್ಪ ಜಾಸ್ತಿ ನೀರಿನಂಶ ಇರೋದ್ರಿಂದ ನಾವು ನೋಡಿಕೊಂಡು ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಹಾಕ್ಕೋಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿನ ಹಾಗೆ ನಾನು ಕೈಯಲ್ಲೇ ಮುರಿದ್ಬಿಟ್ಟು ಹಿಂಗೆ ಹಾಕ್ತಾಯಿದ್ದೀನಿ. ಹೆಚ್ಚೋದನ್ನು ಮರ್ತ್ಬಿಟ್ಟೆ, ಮಣೆಲ್ಲ ತೊಳೆದು ಸೈಡಿಗೆ ಇಟ್ಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಹೆಚ್ಚಿರೋದನ್ನ ತೊಳಿಬೇಕಾಗುತ್ತೆ ಅಂತೇಳ್ಬಿಟ್ಟು ಕೈಯಲ್ಲೇ ಹಾಗೆ ಸ್ಮ್ಯಾಶ್ ಮಾಡಿ ಕೈಯಲ್ಲಿ ಹಂಗೆ ಕ್ರಷ್ ಮಾಡಿ ಹಾಕಿದೆ. ಇವಾಗ ಅದು ಚೆನ್ನಾಗಿ ಅದೆಲ್ಲ ಹೊಂದ್ಕೊಳ್ಳುತ್ತೆ, ಬೆಂದ್ಕೊಳ್ಳುತ್ತೆ. ಒಂದು five to seven eight minutes ಏನಾದರೂ ಅದು ಚೆನ್ನಾಗಿ ಕುದ್ರೆ ಸಾಕು ಅಂತಲೇ ಹೇಳ್ಬೋದು. ಈ ಕಡೆ ಚೆನ್ನಾಗಿ ತವಾ ಕಾದಿತ್ತು ಫ್ರೆಂಡ್ಸ್. ಅದಕ್ಕೆ ಇವಾಗ ಆಯಿಲ್ ಅಪ್ಲೈ ಮಾಡಿದ್ದೀನಿ. ನೀರೆಲ್ಲ ಏನು ಹಾಕೋದೇನು ಬೇಡ, ಆಯಿಲಲ್ಲೇ ನಾವು ಮಾಡೋವಂಥದ್ದು. ರವೆ ರವೆ ಅಲ್ವಾ ಇದು, ರವೆ ಇದಕ್ಕೆ ಆಯಿಲೇ ಜಾಸ್ತಿ ಹಿಡಿಯೋಂಥದ್ದು. ಅದು ಆಯಿಲ್ ಇದ್ರೇ ಅದು ರವೆ ದೋಸೆಗೆ ಪರ್ಫೆಕ್ಟಾಗಿ ಅದು ದೋಸೆ ಎದ್ದೇಳೋದಕ್ಕೆ ಹೆಲ್ಪ್ ಆಗುತ್ತೆ. ಆಯಿಲೇ ಹಾಕಬೇಕು, ನೀರು ಹಾಕಿ ಒರೆಸೋದು ಆ ಥರ ಎಲ್ಲ ಮಾಡೋದೇನು ಬೇಡ ಅಂತಲೇ ಹೇಳ್ತೀನಿ ನಾನು ಮಾಡಿರೋ ಪ್ರಕಾರ. ಇವಾಗ ನಾನು ಆಯಿಲ್ ಹಾಕಿದ್ದಾದ ನಂತರ ಇವಾಗ ದೋಸೆ ಬ್ಯಾಟರ್ ಏನಿತ್ತಲ್ಲ ಚೆನ್ನಾಗಿ ಇನ್ನೊಮ್ಮೆ ತಿರುಗಿಸ್ಬಿಟ್ಟು ಚೆನ್ನಾಗಿ ನೀಟಾಗಿ ಒಂದು ಚೌಟನಷ್ಟು ದೋಸೆ ಹಿಟ್ಟೇನಿದೆ ಅಲ್ವಾ ಅದನ್ನು ಹಾಕಿದ್ರೆ ಚೆನ್ನಾಗಿ ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಅದು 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 ದೋಸೆ ಎದ್ದೇಳುತ್ತೆ ಅನ್ನೋದು ನಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೈಡಲ್ಲೆಲ್ಲ ಬಿಟ್ಕೊತ ಬರುತ್ತೆ. ಆ ಟೈಮಲ್ಲಿ ನಾವು ದೋಸೆನ ತೆಗಿಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಉರಿ ಇಟ್ಟರೆ ಬೆಟರ್ ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಅರ್ಜೆಂಟಲ್ಲಿದ್ದು ನನಗಂತೂ ಈಗ ನಿಂತ್ಕೊಂಡು ನಿಂತ್ಕೊಂಡು ಅಡುಗೆ ಮಾಡೋದಕ್ಕೆ ಆಗ್ತಾನೇ ಇಲ್ಲ, ಅಷ್ಟೊಂದು ಹೆವಿಯಾಗಿ ಹೋಗ್ಬಿಟ್ಟಿದೆ. ಈಗ ಡೈಲಿ ವೀಡಿಯೋಸ್ ಹಾಕಲೇಬೇಕು ಅನ್ನೋದೊಂದು ನಿಂತ್ಕೊಂಡು ಅಡುಗೆ ಮಾಡೋವಂಥದ್ದು. ನಮ್ಮ ಆಶಂಗೆ ಕೊಡ್ತಾ ಇರಲಿಲ್ಲ ಅಡುಗೆ ಮಾಡ್ಲಿಕ್ಕೆ, ನಾನೇ ಮಾಡ್ತಾ ಇದ್ದಂಥದ್ದು. ಏನಕ್ಕೆ ಅಂದರೆ ರೆಸಿಪಿ ಈಗ ಆಗುತ್ತೆ, ಇದನ್ನು ವಿಸ್ತರಣೆ ಮಾಡಬೇಕಾಗುತ್ತೆ. ನಾನು ಮಾಡಿದರೆ ಅದು ನಾನು ಹೇಗೆ ಮಾಡಿದೆ ಏನು ಅನ್ನೋದು ನನಗೆ ಗೊತ್ತಿರುತ್ತೆ, ಅದನ್ನ ವಿಸ್ತರಣೆ ಮಾಡ್ಲಿಕ್ಕೆ ಸರಿಯಾಗುತ್ತೆ ಅಂತೇಳಿ ಅವಳಿಗೆ ಕೊಡ್ತಾ ಇರಲಿಲ್ಲ. ಹಾಗಾಗಿ ನನಗೆ ತುಂಬ ಕಾಲು ನೋವು ಬಂದಿದ್ದು, ಬೇಗನೆ ತೆಗೆದೆ. ನೀವು ಮಾಡಿದರೆ ಸ್ವಲ್ಪ ಒಂದು ಐದರಿಂದ ಆರು ನಿಮಿಷ ಬಿಡಿ, ಚೆನ್ನಾಗಿ ಸ್ವಲ್ಪ ಉರಿ ಕೊಟ್ಟು ಚೆನ್ನಾಗಿ ಬೇಗನೆ ಎದ್ದೇಳುತ್ತೆ ದೋಸೆ ಅಂತ ಹೇಳ್ಬೋದು. ಈ ಕಡೆ ಒಂದು ದೋಸೆ ಆಯಿತು, ಇನ್ನೊಂದು ದೋಸೆನ ನಾನು ಆಯಿಲ್ ಹಾಕ್ಬಿಟ್ಟು ಇನ್ನೊಂದು ದೋಸೆನೂ ಕೂಡ ಹಾಕ್ತಾಯಿದ್ದೀನಿ. ಇವಾಗ ನನ್ನ ಮಗಳು ಕೂಕುಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೀನಿಶ್ ಆಗಿದೆ. ಎಲ್ರಿಗೂ ಕೂಡ ಈ ಒಂದು ದೋಸೆ ನೋಡಿದ್ರೇ ಅಟ್ರ್ಯಾಕ್ಟ್ ಆಗಬೇಕು, ಆ ಥರ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಕಡೆ ಇನ್ನೊಂದು ದೋಸೆ ಆಗೋವರೆಗೂ ಕೂಡ ಕೂಕುಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಪಲ್ಯ ಹಾಕಿ ಸರ್ವ್ ಮಾಡಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಸೌತೆಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಮುಖದ ಒಂದು ಗ್ಲೋನೆಸ್ಸಿಗೆ, ಮತ್ತು ಮುಖದಲ್ಲಿ ಕಾಂತಿನೇ ಇಲ್ಲ ಅನ್ನೋ ಅಂಥವ್ರು ಖಂಡಿತ ಈ ಸೌತೆಕಾಯಿ ತಿನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗೆ ಅನಿಸ್ತದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you all.